ನಮಸ್ಕಾರ ವೀಕ್ಷಕರೇ, ಆರ್ ಎಲ್ ಜೆ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. Gokak ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಕಿರಣ್ ಮೋಹಿತೆ ಅವರಿಂದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬನ್ನಿ, ಅದೇನು ಅಂತ ನೋಡೋಣ. ಮಹಿಳೆಯರೇ ಮಹಿಳೆಯರೇ, ಎಚ್ಚರ ಎಚ್ಚರ. ಡ್ರಾಪ್ ಕೇಳಿ ಪ್ರಯಾಣ ಮಾಡುವಾಗ ಅಥವಾ ಗುರುತು ಇಲ್ಲದ ವ್ಯಕ್ತಿ ಹತ್ತಿರ ಮಾತನಾಡುವಾಗ, ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಎಚ್ಚರ ಎಚ್ಚರ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಡ್ರಾಪ್ ಕೊಡುವ ನೆಪದಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಬಂಗಾರ, ಹಣ, ಮೊಬೈಲ್ಗಳನ್ನ ಕಸಿದುಕೊಂಡು ಹೋಗುವ ಘಟನೆಗಳು ಕೇಳಿ ಬರ್ತಾ ಇವೆ. ಆದ ಕಾರಣ Gokak ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ಗುರುತು ಪರಿಚಯ ಇಲ್ಲದ ವ್ಯಕ್ತಿಗಳು ಕಾರ್ ಅಥವಾ ಬೈಕ್ ಇತ್ಯಾದಿ ವಾಹನಗಳಲ್ಲಿ ಡ್ರಾಪ್ ಅನ್ನ ಕೇಳಬೇಡಿ ಮತ್ತು ಅವರೇ ಡ್ರಾಪ್ ಕೇಳಿದ್ರೆ ಹೋಗಬೇಡಿ ಅಂತ Gokak ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಕಿರಣ್ ಮೋಹಿತೆ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೊರಗಡೆ ಹೋಗುವಾಗ ಬಂಗಾರದ ಆಭರಣಗಳನ್ನ ಹಾಕಿಕೊಂಡು ಹೋಗಬೇಡಿ. ಇತ್ತೀಚೆಗೆ ಸರಗಳ್ಳತನ ಪ್ರಕರಣಗಳು ಕೂಡ ಹೆಚ್ಚಾಗುತ್ತಿವೆ. ಎಚ್ಚರದಿಂದ ಹೆಣ್ಣು ಮಕ್ಕಳು ಇರಬೇಕು ಅಂತ ಈ ಮೂಲಕ ತಿಳಿಸಲಾಗಿದೆ. R L J news reporter Mallappa Gowdar. S, ಇದಾಗಿತ್ತು ಆರ್ ಎಲ್ ಜೆ ನ್ಯೂಸ್. ನಮಸ್ತೆ.